ಅಧ್ಯಾಯ-2, ಶ್ಲೋಕ-17. Avinaashi thu thadhviddhi, ಅವಿನಾಶಿ ತು ತದ್ವಿದ್ಧಿ, ಯೇನ ಸರ್ವಮಿದಂ ತತಂ, ಯೇನ ಸರ್ವಮಿದಂ ತತಂ, ವಿನಾಶಮವ್ಯಯಸ್ಯಾಸ್ಯ, ವಿನಾಶಮವ್ಯಯಸ್ಯಾಸ್ಯ, ನ ಕಶ್ಚಿತ್ ಕರ್ತುಮರ್ಹತಿ, ನ ಕಶ್ಚಿತ್ ಕರ್ತುಮರ್ಹತಿ. ಹೇಳಿಕೊಡುವುದನ್ನು ಅನುಸರಿಸಿ. Avinaashi thu thadhviddhi, ಅವಿನಾಶಿ ತು ತದ್ವಿದ್ಧಿ, ಯೇನ ಸರ್ವಮಿದಂ ತತಂ, ಯೇನ ಸರ್ವಮಿದಂ ತತಂ, ವಿನಾಶಮವ್ಯಯಸ್ಯಾಸ್ಯ, ವಿನಾಶಮವ್ಯಯಸ್ಯಾಸ್ಯ, ನ ಕಶ್ಚಿತ್ ಕರ್ತುಮರ್ಹತಿ, ನ ಕಶ್ಚಿತ್ ಕರ್ತುಮರ್ಹತಿ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. Avinaashi thu thadhviddhi ಯೇನ ಸರ್ವಮಿದಂ ತತಂ, ವಿನಾಶಮವ್ಯಯಸ್ಯಾಸ್ಯ, ನ ಕಶ್ಚಿತ್ ಕರ್ತುಮರ್ಹತಿ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ಅವಿನಾಶಿತು ತದ್ವಿದ್ಧಿ. ಅವಿನಾಶಿ ಅಂದರೆ ನಾಶರಹಿತ, ವಿನಾಶ ಅಂದರೆ ನಾಶವಾಗುವಂತಹದ್ದು. ಅವಿನಾಶಿತು ತದ್ವಿದ್ಧಿ, ತು ಅಂದರೆ ಆದರೆ, ತತ್ ಅದನ್ನು, ವಿದ್ಧಿ ತಿಳಿದುಕೋ, ಅದನ್ನು ನಾಶಪಡಿಸಲಾಗದ್ದು ಎಂದು ತಿಳಿದುಕೋ. ಏನ ಸರ್ವಮಿದಂ ತತಂ, ಯಾರಿಂದ, ಇದಂ ಈ, ಸರ್ವಂ ಸಂಪೂರ್ಣ ಜಗತ್ತು, ತತಂ ವ್ಯಾಪಿಸಿಕೊಂಡಿದೆಯೋ, ಸಂಪೂರ್ಣ ಜಗತ್ತು ಯಾವುದರಿಂದ ವ್ಯಾಪಿಸಿಕೊಂಡಿದೆಯೋ, ವಿನಾಶಮವ್ಯಯಸ್ಯಾಸ್ಯ, ವಿನಾಶಂ ಅಂದರೆ ವಿನಾಶವನ್ನು, ಅವ್ಯಯಸ್ಯ ವ್ಯಯ ಅಂದರೆ ಖರ್ಚಾಗೋದು, ಅವ್ಯಯ ಅಂದರೆ ವ್ಯಯವಾಗದೇ ಇರುವಂತಹುದು, ಅವಿನಾಶಿಯಾದ, ಅಸ್ಯ ಅಂದರೆ ಅವನ, ಈ ಸಮಸ್ತ ವಿಶ್ವವನ್ನು ವ್ಯಾಪಿಸಿಕೊಂಡಿರುವ ಈ ಅವಿನಾಶಿಯನ್ನು ವಿನಾಶ ಮಾಡಲು ಯಾರೂ ಸಮರ್ಥರಲ್ಲ. ನ ಕಶ್ಚಿತ್ ಕರ್ತುಮರ್ಹತಿ. ವಿನಾಶಂ ಅಂದರೆ ವಿನಾಶವನ್ನು, ಕರ್ತುಂ ಮಾಡಲು, ಕಶ್ಚಿತ್ ಯಾರೂ ಸಹ, ನ ಅರ್ಹತಿ ಸಮರ್ಥರಲ್ಲ. ಚೈತನ್ಯ ಈ ವಿಶ್ವವನ್ನೆಲ್ಲ ಆವರಿಸಿಕೊಂಡಿದೆ, ಅದನ್ನ ಯಾರೂ ನಾಶ ಮಾಡಲು ಆಗುವುದಿಲ್ಲ. ಅರ್ಜುನ ಹೇಳ್ತಾನಲ್ವಾ, ನಾನು ಯಾರನ್ನೂ ಕೊಲ್ಲುವುದಿಲ್ಲ ಅಂತ. ಅದಕ್ಕೆ ಆನ್ಸರು, ಆತ್ಮನನ್ನು ನಾಶಪಡಿಸಲು ಯಾರೂ ಸಮರ್ಥರಲ್ಲ ಅಂತ. ಇವೆಲ್ಲವನ್ನು ವ್ಯಾಪಿಸಿರುವ ವಸ್ತು ಅವಿನಾಶಿ ಎಂದು ತಿಳಿ. ಅದನ್ನು ಅಂದರೆ ಆ ಅವಿನಾಶಿಯನ್ನು ಯಾರೂ ನಾಶ ಮಾಡಲಾರರು. ಅಸ್ತಿತ್ವದಲ್ಲಿರೋದೆಲ್ಲವನ್ನು ಸದ್ವಸ್ತು ಒಳಗೊಂಡಿದೆ. ವಿವಿಧ ಮಡಕೆಗಳು ಪ್ರತಿಯೊಂದು ರೂಪದಲ್ಲಿ, ಆಕಾರದಲ್ಲಿ ಮತ್ತು ಬಣ್ಣದಲ್ಲಿ ಬೇರೆ ಬೇರೆಯಾಗಿದ್ದರೂ ಅವುಗಳಲ್ಲಿರುವ ವಸ್ತು ಒಂದೇ ಒಂದು, ಅದು ಮಣ್ಣು. ಹೀಗೆ ಪ್ರತಿಯೊಂದಕ್ಕೂ ಬೇರೆ ಬೇರೆ ಹೆಸರಿದ್ರೂ ಸಹ ಎಲ್ಲವೂ ಒಂದೇ ಮಣ್ಣಿನಿಂದ ಮಾಡಲ್ಪಟ್ಟಿದೆ ಅಥವಾ ವ್ಯಾಪಿಸಲ್ಪಟ್ಟಿದೆ. ಮಣ್ಣಿನಿಂದ ಅವು ಬಂದವು, ಮಣ್ಣಿನಲ್ಲೇ ಅಸ್ತಿತ್ವ ಹೊಂದಿವೆ. ಅವುಗಳು ನಾಶವಾದಾಗ ಅವುಗಳ ನಾಮ ಮತ್ತು ರೂಪಗಳು ಮಣ್ಣಿನೊಳಗೆ ಐಕ್ಯ ಹೊಂದುತ್ತೆ. ಎಲ್ಲ ಮಡಕೆಗಳು ಮಣ್ಣಿನಿಂದ ಆವರಿಸಲ್ಪಟ್ಟಿದೆ, ಅದೇ ಸತ್. ಎಲ್ಲ ಮಡಿಕೆಗಳನ್ನು ಒಂದಾಗಿ ಹಿಡಿದಿರುವ ಸದ್ವಸ್ತು ಮಣ್ಣು. ಅಂತೆಯೇ ಬದಲಾಗುವ ಜಗತ್ತು ಒಳಗೆ ಹೊರಗೆ ಬದಲಾಗದ ಸತ್ವಸ್ತುವಿನಿಂದ ಆವರಿಸಲ್ಪಟ್ಟಿದೆ. ಈ ಸತ್ ಒಂದು ಕ್ಷಣವಾದರೂ ಲೇಷ ಮಾತ್ರವಾದರೂ ಬದಲಾಗೋದೇ ಇಲ್ಲ, ಅದು ಅವಿನಾಶಿ ಆದುದರಿಂದ. ಆದ್ರಿಂದ ಯಾರಿಗೂ ಅದನ್ನು ನಾಶಗೊಳಿಸಲು ಸಾಧ್ಯವಿಲ್ಲ.